Hi friends, welcome to Kundapra Henmakla Lifestyle. Friends, ನಾವಿವತ್ತು ಆಂಟಿ ಮನೆಗೆ ಹೋಗುವ ದಾರಿಯಲ್ಲಿ ಒಂದು ವಿಶೇಷವಾದ ಹೂವೊಂದನ್ನು ನೋಡಿದ್ವಿ. ಈ ಹೂವು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವು. ಈ ಹೂವಿನ ಒಳಗಡೆ ಲಿಂಗ ಹಾಗೂ ಹಾವಿನ ಹೆಡೆಯ ಆಕೃತಿಯನ್ನು ನೋಡಬಹುದು. ನಾವಿವತ್ತು ಹೇಳೋಕ್ಕೆ ಹೊರಟಿರುವ ಹೂವಿನ ಹೆಸರು ನಾಗಸಂಪಿಗೆ. ಹಿಂದೂ ಧರ್ಮದಲ್ಲಿ ಈ ಮರಕ್ಕೆ ಪವಿತ್ರ ಸ್ಥಾನವಿದೆ. ಈ ಹೂವನ್ನು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ. ಸಂಸ್ಕೃತದಲ್ಲಿ ನಾಗಲಿಂಗತರು ಎಂದು, ಕನ್ನಡದಲ್ಲಿ ನಾಗಲಿಂಗದ ಪುಷ್ಪ, ಲಿಂಗದ ಹೂವು, ನಾಗಸಂಪಿಗೆ ಎಂದು ಕರೆಯುತ್ತಾರೆ. ಈ ಮರವು ಸುಮಾರು ನೂರ ಇಪ್ಪತ್ತು ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ಈ ಮರದ ವಿಶೇಷತೆಯೇ ಈ ಮರದ ಹೂಗಳು. ಇದರಲ್ಲಿ ಕಾಂಡದ ತುಂಬ ರಾಶಿ ಹೂಗಳು ಬಿಡುತ್ತವೆ. ಈ ಹೂವು ನೋಡಲು ಶಿವಲಿಂಗದ ಮೇಲೆ ನಾಗರ ಹಾವಿನ ಹೆಡೆ ಇರುವಂತೆ ಕಾಣುವುದರಿಂದ ಇದನ್ನು ನಾಗಲಿಂಗ ಪುಷ್ಪ ಎನ್ನುತ್ತಾರೆ. ಈ ಹೂವು ಬಹಳಷ್ಟು ಸುಗಂಧ ಭರಿತವಾಗಿರುತ್ತದೆ. ನೀವೀಗ ನೋಡ್ತಾ ಇರುವುದು ಆ ಮರದ ಎಲೆಗಳು. ನೋಡಿ, ಅದರ ಎಲೆ ಯಾವ ಥರ ಇದೆ ಅಂತ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹತ್ತಿರ ಹಿಡಿದು ತೋರಿಸ್ತಾ ಇದ್ದೆ. ಫ್ರೆಂಡ್ಸ್, ಈಗ ನಾನು ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ ನೋಡಿ, ಈ ಹೂವನ್ನು ಹೇಗೆ ನಾಗನ ಹೆಡೆ ಹಾಗೆ ಇದೆ ನೋಡಿ, ನೀವು ನೋಡ್ಬೋದು. ನೋಡಿ, ಹತ್ತಿರ ತೋರಿಸ್ತಾ ಇದ್ದೀನಿ ನೋಡಿ.
ಈ ಮರದಲ್ಲಿ ದುಂಡಗಿನ ಕಾಯಿಗಳನ್ನು ಸಹ ನೋಡಬಹುದು. ಈ ಮರದಲ್ಲಿ anti bacteria, anti cancer, anti fungal ಮುಂತಾದ ಗುಣಗಳಿರುವುದರಿಂದ ಸಾಂಪ್ರದಾಯಿಕ ಚಿಕಿತ್ಸೆಯಲ್ಲಿ ಸಹ ಇದನ್ನು ಬಳಸುತ್ತಾರೆ. ಈ ಮರದ ಉತ್ಪನ್ನದಿಂದ ಅಧಿಕ ರಕ್ತದೊತ್ತಡ, ಟ್ಯೂಮರ್ಗಳು, ಹೊಟ್ಟೆ ನೋವು, ಚರ್ಮ ರೋಗ, ಹಲ್ಲು ನೋವು ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬಳಸುತ್ತಾರೆ. ಈ ಮರದಿಂದ ಆಟಿಕೆಗಳು, ಕ್ರಿಕೆಟ್ ಉಪಕರಣ, ಬ್ಲ್ಯಾಕ್ ಬೋರ್ಡ್ಗಳನ್ನು ಸಹ ತಯಾರಿಸುತ್ತಾರೆ. ಈ ಹೂವಿನ ಇನ್ನೊಂದು ವಿಶೇಷ ಏನೆಂದರೆ ಈ ಹೂವು ನಾಗದೇವರಿಗೆ ಸಂಬಂಧಪಟ್ಟಿದೆ ಎನ್ನುವ ನಂಬಿಕೆ ಇದೆ. ಶಿವನಿಗೆ ಈ ಪುಷ್ಪವನ್ನು ಅರ್ಪಿಸುವುದರಿಂದ ಜಾತಕದಲ್ಲಿ ಕುಟುಂಬಕ್ಕೆ ಅಥವಾ ನಮ್ಮ ವಂಶಕ್ಕೆ ಸರ್ಪದೋಷಗಳಿದ್ದರೆ ಅದು ದೂರವಾಗುತ್ತದೆ. ಜೊತೆಗೆ ರಾಹುಕೇತು ದೋಷ, ಕಾಳಸರ್ಪ ದೋಷ ಸಹ ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಫ್ರೆಂಡ್ಸ್, ನಿಮಗೇನಾದರೂ ಈ ಹೂವು ಸಿಕ್ಕರೆ ಈ ಹೂವನ್ನು ತಂದು ಶಿವನಿಗೆ ಅರ್ಪಿಸಿ ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸಿಕೊಳ್ಳಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.